ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, national herald case ಸುಮಾರು 2000 ಕೋಟಿಯನ್ನ ಹೇಗೆ ಈ ಕಾಂಗ್ರೆಸ್ ಪಕ್ಷದ ನಕಲಿ ಗಾಂಧಿಗಳು ನುಂಗಿ ನೀರನ್ನ ಕುಡಿದಿದ್ರು ಅನ್ನೋ ಕೇಸ್. ಈಗಾಗಲೇ ದೆಹಲಿ ಪೊಲೀಸರು ಮೊನ್ನೆಯಷ್ಟೇ FIR ಹಾಕಿದ್ದಾರೆ. ಇನ್ನೊಂದು ಕಡೆ ನ್ಯಾಯಾಲಯದಲ್ಲಿ ಇದೇ ತಿಂಗಳು 16ನೇ ತಾರೀಕು ತೀರ್ಪು ಕೂಡ ಪ್ರಕಟ ಆಗತ್ತೆ. ನ್ಯಾಯಾಲಯ ದಿನಾಂಕವನ್ನು ನಿಗದಿ ಮಾಡಿದೆ. ಹಾಗಂತ ಇದೇ ಮೊದಲ ಬಾರಿಗೆ ತೀರ್ಪನ್ನು ಕೊಡೋಕೆ ದಿನಾಂಕವನ್ನು ನಿಗದಿ ಮಾಡಿಲ್ಲ, ಇದು 4ನೇ ಬಾರಿಗೆ ಮಾಡ್ತಾ ಇದೆ. ಹಾಗಾದ್ರೆ ಯಾಕೆ 4 ಬಾರಿ ನ್ಯಾಯಾಲಯ ದಿನಾಂಕಗಳನ್ನ ಮುಂದೆ ಹಾಕಿದೆ? ಆ ತೀರ್ಪು ಪ್ರಕಟ ಆಗೋ ದಿನ ನಕಲಿ ಗಾಂಧಿಗಳು ಭಾರತವನ್ನ ಬಿಟ್ಟು ವಿದೇಶಕ್ಕೆ ಓಡಿ ಹೋಗೋದ್ಯಾಕೆ? ಹಾಗೇನಾದ್ರೂ ಆ ಕುಟುಂಬ ಅಪರಾಧಿಗಳು ಅಂತ ತೀರ್ಪು ಬಂದ್ರೆ ಏನಾಗತ್ತೆ? ನಿರಪರಾಧಿ ಅಂತ ತೀರ್ಪು ಪ್ರಕಟ ಆದ್ರೆ ಏನಾಗತ್ತೆ? ಈ ಬಾರಿ ಕೂಡ ಸಂಸತ್ ಅಧಿವೇಶನವನ್ನ ಬಿಟ್ಟು ವಿದೇಶಕ್ಕೆ ಹಾರಿ ಹೋಗ್ತಾರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, national herald case ಏನಾಯ್ತು ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ರು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ sonia gandhi, rahul gandhi ಮತ್ತು 6 ಜನರ ಮೇಲೆ 4 ದಿನಗಳ ಹಿಂದೆ ದೆಹಲಿಯ ಪೊಲೀಸರು FIR ದಾಖಲು ಮಾಡಿದ್ದಾರೆ. ಅದರಲ್ಲಿ IPC ಸೆಕ್ಷನ್ಗಳನ್ನ ಉಲ್ಲೇಖ ಮಾಡಿ FIR ಹಾಕಲಾಗಿದೆ. ಅದಕ್ಕೆ ಕಾರಣ ಅಂದ್ರೆ ಈ ಅಪರಾಧಕ್ಕೆ ಸಂಬಂಧಪಟ್ಟ ಕೇಸನ್ನ ಸುಬ್ರಹ್ಮಣ್ಯಂ ಸ್ವಾಮಿಯವರು 2014ರಲ್ಲಿ ಹಾಕಿದ್ರು. ಅದೇ ಕಾರಣಕ್ಕೆ IPC ಮೂಲಕವೇ ಇಲ್ಲಿ FIR ದಾಖಲಾಗಿದೆ. ಅದರ ಪ್ರಕಾರವೇ ವಿಚಾರಣೆ ನಡೆಯುತ್ತೆ. ಅದೇ ಕಾರಣಕ್ಕೆ IPC section 420 ಅಂದ್ರೆ ವಂಚನೆಯ ಪ್ರಕರಣ. ಅದೇ ರೀ, ನಾವೆಲ್ಲ ಆಗಾಗ ನಮ್ಮ ಪಕ್ಕದಲ್ಲಿ ಯಾರೋ ಮೋಸ ಮಾಡಿದ್ರೆ ಕರಿತೀವಲ್ಲ 420 ನನ್ನ ಮಗ ಅಂತ. ಅದೇ ಥರ ಇಲ್ಲಿ 420 ಕೇಸ್ ಹಾಕಿದ್ದಾರೆ. ಹಾಗಂತ rahul gandhi ಮತ್ತೆ ಅವರ ಜೊತೆ ಇರೋರು 420ನ ಸರ್ ಅಂತ ಕೇಳಬೇಡಿ. ಇಲ್ಲಿ sonia gandhi, rahul gandhi, ಸುನಿಲ್ ಭಂಡಾರಿ, ಸ್ಯಾಮ್ ಪಿತ್ರೋಡಾ ಇವರ ಮೇಲೆ 420ಯನ್ನು ಹಾಕಿದ್ರೆ IPC section 403 ಅಂದರೆ ಆಸ್ತಿಯನ್ನು ದುರುಪಯೋಗ ಮಾಡಿಕೊಂಡಿರೋದು ಅಂತ, IPC section 406 ನಂಬಿಕೆ ದ್ರೋಹದ ಕೇಸ್. ಇವರಿನ್ನೇನು ನಂಬಿಕೆ ಯಾವ ಕಾಲದಲ್ಲಿ ಉಳಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ನಂತರ 120B ಇದು ಷಡ್ಯಂತ್ರ ಮಾಡಿದಾಗ ಹಾಕೋ ಕೇಸ್. ಇಲ್ಲಿ ಯಾರೇ ಒಂದು ಕೆಟ್ಟ ಕೆಲಸವನ್ನು ಮಾಡೋದಕ್ಕೆ ಆಗಲಿ ಒಳ್ಳೆ ಕೆಲಸ ಮಾಡೋದಕ್ಕೆ ಆಗಲಿ ಸರಿಯಾದ ಪ್ಲ್ಯಾನನ್ನು ಮಾಡ್ಕೋಬೇಕು. ಅದನ್ನು ಮಾಡಿದವರ ವಿರುದ್ಧ ಸೆಕ್ಷನ್ 120B ಹಾಕಲಾಗತ್ತೆ. ಅದನ್ನೇ ಈಗ 6 ಜನರ ಮೇಲೆ ದೆಹಲಿ ಪೊಲೀಸರು ಹಾಕಿದ್ದಾರೆ. ಈ national herald case ಅನ್ನೋದು 50 ಲಕ್ಷ ಹಣವನ್ನು ಕೊಟ್ಟು 2000 ಕೋಟಿ ಆಸ್ತಿಯನ್ನು ಖರೀದಿ ಮಾಡಿರೋ ಪ್ರಕರಣ. ಈ ಕೇಸಲ್ಲಿ ಡೋಟೆಕ್ಸ್ ಮರ್ಚೆಂಟೈಸ್ ಅನ್ನೋ ಶೆಲ್ ಕಂಪನಿಯೊಂದು 1 ಕೋಟಿ ರೂಪಾಯಿಯನ್ನ sonia gandhi ಮತ್ತು ರಾಹುಲ್ ಗಾಂಧಿಯ ಯಂಗ್ ಇಂಡಿಯನ್ ಕಂಪನಿಗೆ ಕೊಡುತ್ತೆ. ಅದರಲ್ಲಿ ಅಮ್ಮ ಮಗನದ್ದೇ 76% ಶೇರ್ ಹೋಲ್ಡಿಂಗ್ ಇದೆ. ಅದೇ ಯಂಗ್ ಇಂಡಿಯನ್ 50 ಲಕ್ಷವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದ ಸುಮಾರು 2,000 ಕೋಟಿಯ ajl ಅನ್ನ ಖರೀದಿ ಮಾಡುತ್ತೆ. ಇಲ್ಲಿ ಒಂದು ಆಶ್ಚರ್ಯ ಅಂದ್ರೆ, ಕಳೆದ ವಾರ ಇಂಡಿಯಾ ಟುಡೇ ಯಂಗ್ ಇಂಡಿಯನ್ಗೆ ದುಡ್ಡನ್ನ ಕೊಟ್ಟಿರೋ ಡಾಟೆಕ್ಸ್ ಮರ್ಚೆಂಡೈಸ್ ಕಂಪನಿಯನ್ನ ಹುಡುಕಿ ಕೋಲ್ಕತ್ತಾಗೆ ಹೋಗುತ್ತೆ. ಆದ್ರೆ ಅಲ್ಲಿ ಕೊಟ್ಟಿರೋ ವಿಳಾಸದಲ್ಲಿ ಇರೋದು ಒಂದು ಅಪಾರ್ಟ್ಮೆಂಟ್, ಅದು ಕೂಡ 1 BHKಯ ಮನೆ. ಇಲ್ಲಿ sonia gandhi 1 ಕೋಟಿಯನ್ನ ಯಂಗ್ ಇಂಡಿಯನ್ಗೆ ಕೊಟ್ಟಿದ್ದಾರೆ. ಅಲ್ಲಿಗೆ sonia gandhi sonia ಗಾಂಧಿಗೆ ದುಡ್ಡನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ajl ಖರೀದಿಯನ್ನ ಕೇವಲ 50 ಲಕ್ಷಕ್ಕೆ ಮಾಡಿಕೊಂಡಿದ್ದಾರೆ. ಬಹಳ ಬುದ್ಧಿವಂತರು ಬಿಡಿಪ್ಪ. ಈಗಾಗಲೇ ed charge sheet ಹಾಕಿ ಅದರ ವಾದ ವಿವಾದಗಳು ನ್ಯಾಯಾಲಯದಲ್ಲಿ ಮುಗಿದು ಈ national herald ಪ್ರಕರಣದ ವಿಚಾರಣೆ ಜುಲೈ 14ನೇ ತಾರೀಕು ಮುಕ್ತಾಯ ಆಗಿದೆ. ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಅದು ಕೂಡ ಜುಲೈ 29ನೇ ತಾರೀಕಿಗೆ ಮುಂದೂಡಲಾಗಿತ್ತು. ಅಲ್ಲಿಂದ ಆಗಸ್ಟ್ 8ನೇ ತಾರೀಕಿಗೆ ತೀರ್ಪನ್ನ ಕೊಡೋದಕ್ಕೆ ದಿನಾಂಕವನ್ನ ಕೊಡಲಾಗಿತ್ತು. ಆಗಲೂ ಆಗಲಿಲ್ಲ. ಅಲ್ಲಿಂದ ನವೆಂಬರ್ 8ನೇ ತಾರೀಕಿಗೆ ತೀರ್ಪನ್ನ ಕೊಡಬೇಕಿತ್ತು. ಈಗ ನೋಡಿದ್ರೆ ಡಿಸೆಂಬರ್ 16ನೇ ತಾರೀಕಿಗೆ ಹಾಕಲಾಗಿದೆ. ಅಂದ್ರೆ national herald ಕೇಸಿನ ತೀರ್ಪು ಡಿಸೆಂಬರ್ 16ನೇ ತಾರೀಕು ಬರುತ್ತೆ. ಆದರೂ ಡಿಸೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 19ನೇ ತಾರೀಕಿನವರೆಗೂ ಚಳಿಗಾಲದ ಅಧಿವೇಶನ ಇದೆ. ಇನ್ನೇನು ಚಳಿಗಾಲದ ಅಧಿವೇಶನ ಮುಕ್ತಾಯ ಆಗೋಕೆ 4 ದಿನ ಇರುವಾಗ ತೀರ್ಪು ಬಂದರೆ ಪಾಪ ರಾಹುಲ್ ಮತ್ತು ಮಮ್ಮಿ ಸೋನಿಯಾ ಪರಿಸ್ಥಿತಿ ಏನು ಹೇಗಿರುತ್ತೆ? ಹಾಳಾಗಿ ಹೋಗಲಿ. ಅದೇ ದಿನಾಂಕಕ್ಕೆ ತೀರ್ಪು ಬಂದರೆ ಕಾಂಗ್ರೆಸ್ಸಿನ ಗುಲಾಮರು ಅದೇನೆಲ್ಲ ಮಾಡಬಹುದು ಅನ್ನೋದನ್ನು ಸುಮ್ಮನೆ ಯೋಚನೆ ಮಾಡಿ. ಯಾಕಂದರೆ ಈ ಹಿಂದೆ ಬಹಳಷ್ಟು ಸಲ rahul gandhi CBI ವಿಚಾರಣೆಗೆ ಹೋಗುವಾಗ ಅದೇನೋ ದೊಡ್ಡ ಅಪರಾಧವನ್ನು CBI ಮಾಡ್ತಾ ಇದೆ, ರಾಹುಲ್ ಗಾಂಧಿಯ ವಿರುದ್ಧ ಯಾವುದೋ ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಅನ್ನೋ ಹಾಗೆ ಕಾಂಗ್ರೆಸ್ನ ಗುಲಾಮರು ಮಾತಾಡ್ತಾ ಇದ್ರು. ಅದಕ್ಕೆ ಸೇಡಿನ ರಾಜಕಾರಣ ಅನ್ನೋ ಹೆಸರನ್ನ ಕೊಟ್ಟರು. ಆದರೆ ನಿಜವಾದ ಸೇಡಿನ ರಾಜಕಾರಣವನ್ನ ಯಾರೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಕಾಂಗ್ರೆಸ್ ಇತಿಹಾಸದ ಪುಟಗಳನ್ನು ತೆಗೆದು ಒಂದು ಸಲ ಹಿಂಗೆ ಅಲ್ಲಾಡಿಸಿದ್ರೆ ಸಾಕು, ಸಿಕ್ಕಿಬಿಡುತ್ತೆ. CBI ವಿಚಾರಣೆ ನಡೆಯುವಾಗಲೇ ದೆಹಲಿಯ CBI ಕಚೇರಿಯ ಮೇಲೆ ದಾಳಿಯನ್ನ ಮಾಡೋ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷದ ಪುಂಡರು ಮಾಡಿದ್ರು. ಅಲ್ಲ ರೀ, ಆಗ ಅಲ್ಲಿ ನಡೀತಾ ಇದ್ದದ್ದು rahul gandhi ವಿಚಾರಣೆ. rahul gandhi ಏನಾದರೂ ಮೇಲಿಂದ ಉದುರಿದ್ದಾರಾ ಅವರನ್ನ ವಿಚಾರಣೆ ಮಾಡಬಾರ್ದು ಅಂತ ಹೇಳೋಕೆ? ಇಲ್ಲ ಅಂದ್ರೆ ಯಾವುದೇ ತಪ್ಪನ್ನ ಮಾಡೋದೇ ಇಲ್ಲ. ಆಗ ಏನಾದರೂ rahul gandhi ತಪ್ಪನ್ನೇ ಮಾಡಿಲ್ಲ ಅನ್ನೋರು ಉತ್ತರ ಪ್ರದೇಶದ ಸುಕನ್ಯಾ ದೇವಿ ಕುಟುಂಬ ಏನಾಯ್ತು? rahul gandhi ಸುಕನ್ಯಾ ದೇವಿಯನ್ನು ಅತ್ಯಾಚಾರ ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋದ ಮೇಲೆ ಕಾಣಿಯಾಗಿದ್ದು ಯಾಕೆ? ಅವರೆಲ್ಲ ಏನಾದರೂ? ಅದೇ sonia gandhi ಮತ್ತು rahul gandhi ಆಗ ಮಾಡಿದ ಕರ್ಮಕಾಂಡಗಳೇನು? ಆ ಕುಟುಂಬದ ಒಂದೇ ಒಂದು ದೂರನ್ನು ಕೂಡ ಯಾಕೆ ಪೊಲೀಸರು ತೆಗೆದುಕೊಳ್ಳಿಲ್ಲ? ಇದೆಲ್ಲವನ್ನ ಸ್ವಲ್ಪ ಈ ಗುಲಾಮರು ನನಗೂ ಕೇಳಿಬಿಟ್ಟು ಹೇಳಿಪ್ಪ, ಹಾಳಾಗಿ ಹೋಗ್ಲಿ. ಇವತ್ತಿನ ಪ್ರಧಾನಿ narendra modi ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ ಗೋಧ್ರಾ ಹತ್ಯಾಕಾಂಡದ ವಿಚಾರಣೆಗೆ ಪದೇ ಪದೇ CBI ಕರೀತಾನೇ ಇತ್ತು. ಆಗ ಯಾವುದೇ ಮಾತುಗಳನ್ನಾಡದೆ ವಿಚಾರಣೆಯನ್ನ ಮೋದಿ ಎದುರಿಸಿದ್ರು. ಆ ಸಮಯದಲ್ಲಿ ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇದ್ದದ್ದು ಇದೇ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ. ಅಲ್ಲಿ ಯಾರಿಗೂ ಕಾಣಿಸದ ಹಾಗೆ ಯಾವಾಗ ವಿಚಾರಣೆ ಅನ್ನೋದನ್ನ ಬೇರೆ ಯಾರಿಗೂ ತಿಳಿಸದೆ ಒಬ್ಬರೇ ಹೋಗಿ ವಿಚಾರಣೆಯನ್ನ ಪ್ರತಿ ಬಾರಿ 8ರಿಂದ 10 ಗಂಟೆಗಳ ಕಾಲ ಮೋದಿ ಎದುರಿಸ್ತಾ ಇದ್ರು. ಆಗಲೂ ಕೆಲ ಮಾಧ್ಯಮಗಳು ಮೋದಿ ಅವರನ್ನ ಕೇಳಿದ್ವು, ಇಲ್ಲಿ CBI Congress ಸರ್ಕಾರದ ಮಾತನ್ನ ಕೇಳಿಕೊಂಡು ನಿಮ್ಮ ವಿರುದ್ಧ ಷಡ್ಯಂತ್ರವನ್ನ ಮಾಡ್ತಾ ಇದೆಯಾ ಅಂತ. ಆಗ ಅವರು ಹೇಳಿದ್ದು, ನನಗೆ ಹಾಗೆ ಅನ್ನಿಸಲ್ಲ, CBIನ ಕೆಲಸ ವಿಚಾರಣೆ ಮಾಡೋದು, ಅದನ್ನು ಅವರು ಮಾಡ್ತಾ ಇದ್ದಾರೆ. ನಾನೊಬ್ಬ ದೇಶದ ನಾಗರಿಕನಾಗಿ ವಿಚಾರಣೆಗೆ ಕರೆದಾಗ ಹೋಗ್ತಾ ಇದ್ದೀನಿ ಅನ್ನೋದನ್ನ ಹೇಳಿಕೊಂಡಿದ್ರು. ಅಲ್ಲಿ ಕಾಂಗ್ರೆಸ್ ಅನ್ನೋ ಪಕ್ಷ ಮಾಡಿದ್ದ ಕುತಂತ್ರ ಏನು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿತ್ತು. ಮೋದಿ ಅವರು ಮಾತ್ರ ಅದರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಹೋಗ್ಲಿಲ್ಲ. ಅದೇ ಇವತ್ತು ಸೋನಿಯಾ ಗಾಂಧಿಯನ್ನ ವಿಚಾರಣೆಗೆ ಕರೆದ್ರೆ ಅವರ ಜೊತೆ ಪ್ರಿಯಾಂಕಾ ವಾದ್ರಾ ಹೋಗ್ತಾರೆ, ಜೊತೆಗೆ ಟ್ಯಾಬ್ಲೆಟು ಅದು ಇದು ಕೊಡೋದಕ್ಕೆ ಇನ್ನೊಬ್ರು ಜೊತೆಲಿರ್ತಾರೆ. ಅಲ್ಲಿ ಸೋನಿಯಾ ಗಾಂಧಿಯನ್ನ ವಿಚಾರಣೆಗೆ ಕರಿಬೇಕೋ ಕರಿಬಾರ್ದು ಅನ್ನೋ ಯೋಚನೆ ಮಾಡೋ ಹಂತಕ್ಕೆ ಬರುತ್ತೆ. ಅದಕ್ಕೆ ಕಾರಣ ಅಂದ್ರೆ ಇಲ್ಲಿ CBI ಮತ್ತು ED Narendra Modi ಹೇಳಿದ್ದನ್ನ ಕೇಳ್ತಾ ಇವೆ ಅನ್ನೋ ಹಾಗೆ ಒಂದು ಪ್ರಪಗಂಡವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಅದನ್ನ ದೇಶದ ಎಲ್ಲ ಜನರು ಒಪ್ಪಿಕೊಳ್ಳಲ್ಲ ಅನ್ನೋದು ನಿಜ. ಅದೇ ಕೆಲ ಗುಲಾಮರು ಮಾತ್ರ ನಕಲಿ ಗಾಂಧಿಗಳು ಹೇಳಿದ್ದೇ ಸತ್ಯ, ಅವರ ಮಾತೇ ವೇದವಾಕ್ಯ, ಭೂಮಿಯ ಮೇಲೆ ಅವರ ವಿರುದ್ಧ ನ್ಯಾಯಾಲಯ ತೀರ್ಪನ್ನ ಕೊಟ್ಟರು ಅದು ಸುಳ್ಳು ಅನ್ನೋ ಮನಸ್ಥಿತಿಯಲ್ಲೇ ಮಲಗಿದ್ದಾರೆ. ಅಂಥವ್ರನ್ನ ಒದ್ದು ಒದ್ದು ಎದ್ದೇಳಿಸಿದ್ರು ಎದ್ದೇಳಲ್ಲ. ಅಂಥವ್ರನ್ನ ನಾವೇನ್ ಮಾಡೋಕೆ ಆಗತ್ತೆ? ಇನ್ನು ನವೆಂಬರ್ 29ನೇ ತಾರೀಕು ಇದೇ ನ್ಯಾಷನಲ್ ಹೆರಾಲ್ಡ್ ಕೇಸಿನ ತೀರ್ಪು ಬರಬೇಕಾಗಿತ್ತು. ಆದರೆ ಆ ತೀರ್ಪು ಬರಬೇಕಾಗಿದ್ದ ದಿನ ಮಮ್ಮಿ ಸೋನಿಯಾ, ಡಾಟರ್ ಪ್ರಿಯಾಂಕಾ ದುಬೈನಲ್ಲಿ ಬುರ್ಜ್ ಖಲೀಫಾ ಎದುರಿಗೆ ಕೂತ್ಕೊಂಡಿದ್ರು. ಹಾಗಂತ ಟ್ರಿಪ್ ಹೋಗಿದ್ರು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇಲ್ಲಿ ನ್ಯಾಯಾಲಯದಲ್ಲಿ ಶಿಕ್ಷೆ ಏನಾದರೂ ಪ್ರಕಟ ಆದ್ರೆ ಬೇರೆ ದೇಶದಲ್ಲಿ ಉಳಿದುಕೊಳ್ಳೋ ಯೋಚನೆ ಅಷ್ಟೇ. ಇವರ ಇನ್ನೂ ಒಂದು ಕರ್ಮ ಅಂದ್ರೆ ಇಲ್ಲಿಂದ ಹೋಗಿದ್ದ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ ಅವರನ್ನ ಸ್ವಾಗತ ಮಾಡಿಕೊಂಡಿದ್ದು ರಾಬರ್ಟ್ ವಾದ್ರಾ. ಅಲ್ಲಿಗೆ ಮನೆಯಲ್ಲಿರೋರೆಲ್ಲ ಕಳ್ಳರೆ ಅಂದ ಮೇಲೆ ಇನ್ನೇನು ತಾನೇ ಮಾಡೋಕೆ ಆಗತ್ತೆ? ಆದ್ರೂ ನಮ್ಮ ದೇಶದಲ್ಲಿ ಯಾವುದೇ ವ್ಯಕ್ತಿ ಒಂದು ನ್ಯಾಯಾಲಯ ತೀರ್ಪನ್ನು ಕೊಡೋ ದಿನ ವಿದೇಶಕ್ಕೆ ಹೋಗೋದನ್ನ, ಅದರಲ್ಲೂ ತಪ್ಪಿಸಿಕೊಂಡು ಹೋಗೋದನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಕುಟುಂಬದವರು ಮಾತ್ರ ವಿದೇಶಕ್ಕೆ ಹೋಗೋದೆಲ್ಲ ಖಾಸಗಿಯಾಗಿ. ಅದೇ ಇವರಿಗೆ ಕೊಡ್ತಾ ಇರೋ ಸೆಕ್ಯೂರಿಟಿ ಮಾತ್ರ ಝೆಡ್ ಇಲ್ಲ ಅಂದ್ರೆ Z+. ಇವರೇನೋ ಯಾರಿಗೂ ಗೊತ್ತಿಲ್ಲದ ಹಾಗೆ ವಿದೇಶದಲ್ಲಿದ್ದೀವಿ ಅನ್ನೋ ಭ್ರಮೆಯಲ್ಲಿ ಇರ್ತಾರೆ. ಹಾಗಂತ ಅವರು ಎಲ್ಲಿದ್ದಾರೆ ಅನ್ನೋದು ಈ ಕಾಲದಲ್ಲೇ ಟೆಕ್ನಾಲಜಿ ಯುಗದಲ್ಲಿ, ಸ್ಮಾರ್ಟ್ಫೋನ್ ಯುಗದಲ್ಲಿ ಗೊತ್ತಾಗಲ್ವಾ? ಇಲ್ಲ ಅಂದ್ರೆ ಅಲ್ಲಿ ಯಾರಾದರೂ ಭಾರತದ ಅಭಿಮಾನಿಗಳು ಫೋಟೋ ತೆಗೆದು ಪೋಸ್ಟ್ ಮಾಡಲ್ವಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ವಾ? ಅದನ್ನು ಯೋಚನೆ ಮಾಡದಷ್ಟು ದಡ್ಡರು ಅಂತ ನಗಬೇಕು, ಇಲ್ಲ ಅಂದ್ರೆ ಇವರೆಲ್ಲ ದೊಡ್ಡ ಕ್ರಿಮಿನಲ್ಗಳು ಅಂತ ನಾವು ಅಳಬೇಕೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಡಿಸೆಂಬರ್ 16ನೇ ತಾರೀಕು ನ್ಯಾಯಾಲಯ ತೀರ್ಪನ್ನು ನೀಡಬೇಕು. ಅಲ್ಲಿ ಈ ನಕಲಿ ಗಾಂಧಿಗಳು ಅಪರಾಧಿಗಳು ಅನ್ನೋ ತೀರ್ಪು ಬಂದರೆ ಅಯ್ಯೋ ಮೋದಿನೇ ಇದನ್ನೆಲ್ಲ ಮಾಡಿಸಿದ್ದು, rahul gandhi ಮುಂದೆ ಪ್ರಧಾನಿ ಆಗಿ ಬಿಡ್ತಾರೆ ಅನ್ನೋ ಭಯ ಅವರನ್ನ ಕಾಡ್ತಾ ಇತ್ತು ಅಂತ ಬಾಯನ್ನು ಬಡಿದುಕೊಳ್ಳೋಕೆ ಶುರು ಮಾಡ್ತಾರೆ. ಆದರೆ ದಂಗೆಯನ್ನು ಅದೇ ಹೆಸರಲ್ಲಿ ನಡೆಸೋಕೆ ಈಗಾಗಲೇ ಒಂದಷ್ಟು ಜನರು ಕಾಯ್ತಾ ಇದ್ದಾರೆ. ಅದಕ್ಕೆ ಯಾವ ತಯಾರಿಗಳು ಬೇಕೋ ಅದನ್ನ ಖುದ್ದು rahul gandhiಯೇ ಬಹಳಷ್ಟು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಆಗಾಗ ಖಾಸಗಿ ಪ್ರಯಾಣ ಅನ್ನೋ ಹೆಸರಲ್ಲಿ ವಿದೇಶಕ್ಕೆ ಹೋಗ್ತಾರೆ. ಭಾರತದ ಒಳಗೆ ದಂಗೆಯನ್ನು ಎಬ್ಬಿಸೋಕೆ ಏನೆಲ್ಲ ಬೇಕೋ ಆ ಪ್ಲಾನ್ಗಳನ್ನ ಭಾರತದ ವಿರೋಧಿಗಳ ಜೊತೆ ಸೇರ್ಕೊಂಡು ಮಾಡ್ತಾನೆ ಇರ್ತಾರೆ. ಸದ್ಯ ಇಲ್ಲಿಯವರೆಗೂ ಇಂಟೆಲಿಜೆನ್ಸ್ ಸರಿಯಾಗಿ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ಯಾವುದೇ ಗಂಡಾಂತರಗಳು ಆಗಿಲ್ಲ. ಅದೇ ನಕಲಿ ಗಾಂಧಿಗಳು ನಿರಪರಾಧಿಗಳು ಅನ್ನೋ ತೀರ್ಪು ಏನಾದರೂ ಬಂದ್ರೆ ಆಗ ಆ ಕುಟುಂಬವೇ ದೇವರು ಅನ್ನೋ ಹಾಗೆ ಮಾತಾಡೋರು. ಅಯ್ಯೋ ಮೋದಿ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿಸಿದ್ರು, ನೋಡಿ ನೋಡಿ ನಮ್ಮ ಗಾಂಧಿಗಳಿದ್ದಾರಲ್ಲ, ಇವರು ಯಾವ ತಪ್ಪನ್ನು ಮಾಡಿಲ್ಲ, ಇವರು ಆ ಗಾಂಧಿಯಷ್ಟೇ ಒಂಥರ ಪುಣ್ಯಾತ್ಮರ ಹಾಗೆ ಅಂತ ತೋರಿಸ್ಬಿಟ್ಟು ಈಗಲಾದ್ರೂ ನೋಡಿ ನಮ್ಮ rahul gandhiಯನ್ನ ಪ್ರಧಾನಿ ಮಾಡಬೇಕು ಅಂತಾರೆ. ಹಾಗಾಗಿ ಈ ಬಾರಿ ತೀರ್ಪು ಏನಾಗತ್ತೆ, ಈ ನಕಲಿ ಗಾಂಧಿಗಳು ಅದೇನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು ಅಷ್ಟೇ. ಇದು ಗೆಳೆಯರೇ ನ್ಯಾಷನಲ್ ಹೆರಾಲ್ಡ್ ಕೇಸಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.